Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಪೂರ್ಣ ಪ್ರಮಾಣದ ಕೆಪಿಸಿ ಅಧ್ಯಕ್ಷರು ಬೇಕು ಅನ್ನುವಂಥದ್ದು ಆಂತರಿಕವಾಗಿ ಪಕ್ಷದೊಳಗೆ.
ಈಗ ಪೂರ್ಣ ಪ್ರಮಾಣದ ಅಧ್ಯಕ್ಷ ಇದ್ದಾರಲ್ಲ.
ಅಲ್ಲ, ಆ
ಅಲ್ಲ, ಅವರು
ಅದನ್ನ ಹೇಳ್ಬೇಕು ಅಂತ ಕೇಳ್ತಿದ್ರಲ್ಲ
ಗೊಂದಲಗಳನ್ನ
ಎರಡು ಹುದ್ದೆ
ಸರ್ ನೀವು.
ಹೈಕಮಾಂಡ್ ಕ್ಲಿಯರ್ ಮಾಡಿಲ್ಲ.
ಹೊಂದಿದ್ದಾರೆ, ಅದ್ರ ಬಗ್ಗೆನೂ ಪ್ರಸ್ತಾಪ ಮಾಡಿದ್ರಿ.
ನೋಡಿ, ಆ ಬಗ್ಗೆ ಈಗಾಗಲೇ ನಮ್ಮ AICC ಅಧ್ಯಕ್ಷ ಇದ್ದಾರೆ. ಅದನ್ನೆಲ್ಲ ನಾವು ತೀರ್ಮಾನ ಸರಿಯಾದ ಸಮಯದಲ್ಲಿ ಸರಿಯಾದ ತೀರ್ಮಾನ ತೆಗೆದುಕೊಳ್ತೀವಿ. ಅದೆಲ್ಲ ನೀವು ಚರ್ಚೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ನಾವು ಅದರಿಂದ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಬಟ್ ಅವ್ರ ಮುಂದೆ ಹೇಳ್ತಿರಲ್ಲ ಸರ್,
ಸಮಾವೇಶದ್ದು ಏನಾದ್ರು ಇರುತ್ತೆ ಸರ್? ದಲಿತ ಸಮಾವೇಶ ಮತ್ತು SC ST ಸಮಾವೇಶ ಆ ಥರದ್ದು ಮಾಡಬೇಕು ಅಂತ.
ಈಗ ಪಕ್ಷ ಸಂಘಟನೆ ಆಗಬೇಕು ಅಂತ ಹೇಳಿದ್ರೆ ಸಮಾವೇಶಗಳ ಅಗತ್ಯತೆ ಇದೆ. ಹೀಗಾಗಿ ಯಾವುದೇ ಸಮಾವೇಶಗಳನ್ನ SC ಇರಲಿ, ST ಇರಲಿ, ಅಹಿಂದ ಇರಲಿ, ಮತ್ತೊಂದಿರಲಿ, ಮಹಿಳಾ ಸಮಾವೇಶ ಇರಲಿ, ಯಾವುದೇ ಸಮಾವೇಶಗಳು ಮಾಡಿದ್ರು ಕೂಡ ನಾವು ಪಕ್ಷದ ಆಶ್ರಯದಲ್ಲೇ ಮಾಡ್ತೀವಿ ಹೊರತು ಪಕ್ಷವನ್ನ ಹೆಚ್ಚು ಸಂಘಟನೆ ಮಾಡಲಿಕ್ಕೆ ನಾವು ಪೂರಕವಾದಂಥ ಕ್ರಮಗಳೇ ಹೊರತು ಪಕ್ಷ ಬಲಹೀನ ಮಾಡ್ತಕ್ಕಂಥದ್ದು, ಗುಂಪುಗಾರಿಕೆಗೆ ಬೆಂಬಲ ಕೊಡ್ತಕ್ಕಂಥದ್ದಲ್ಲ.
ಸರ್, ಈಗ ವರಿಷ್ಠರ ಭೇಟಿಗೆ ತಾವು ಒಬ್ಬರೇ ಹೋಯ್ತಿರೋ ಅಥವಾ ಈಗ ಸತೀಶ್ ಜಾರಕಿಹೊಳಿ ಅವರು ಕೂಡ ದೆಹಲಿಯಲ್ಲಿದ್ದಾರೆ, ಅವ್ರ ಒಟ್ಟಿಗೆ ಹೋಗ್ತಿರೋ ಸರ್ ತಾವು?
ಅವ್ರ ಖರ್ಗೆ ಅವ್ರನ್ನ ಭೇಟಿ ಆಗ್ತಿದ್ದಾರೆ.
ಇಲ್ಲ, ಅವ್ರದ್ದು ಏನಾಗಿದೆ, ಸತೀಶ್ ಅವರು ಕೂಡ ದೆಹಲಿಗೆ ಹೋಗ್ತಾರೆ ಅಂತಕ್ಕಂಥದ್ದು ಅಲ್ಲೆಲ್ಲ ಇದ್ದಾರೆ, ಹೋಗಿರೋದು ಗೊತ್ತು ನನಗೆ.
ಇದ್ದಾರೆ ಸರ್ ಅಲ್ಲೇ.
ಹೋಗ್ತೀನಿ ಅಂತ ಈಗ ಹೇಳ್ತಾ ಇದ್ರು. ಅವ್ರಿಗೆ ಯಾವಾಗ ಸಮಯ ಅನುಕೂಲ ಆಗ್ತದೆ ಅವ್ರು ಹೋಗಿದ್ದಾರೆ. ನಾನು ಕೂಡ ಈಗಾಗಲೇ ಒಂದು ತಿಂಗಳಿಂದನೂ ಕೂಡ ಈ ಹೋಗ್ಬೇಕು ಮೊದಲನೇ ವಾರದಲ್ಲಿ ಅಂತ ಹೇಳಿ ಅನ್ಕೊಂಡಿದ್ದೆ. ಮೊದಲನೇ ವಾರದಲ್ಲಿ ಯಾಕೆ ಹೋಗ್ಬೇಕು ಅಂತ ಹೇಳಿದ್ರೆ, ಈಗ ಲೋಕಸಭೆನೂ ಕೂಡ ಅಧಿವೇಶನ ಇರೋದ್ರಿಂದ ಕೇಂದ್ರದಲ್ಲಿ ಎಲ್ಲ ಸಚಿವರುಗಳು ಸಿಗ್ತಾರೆ, ಮತ್ತೆ ನಮ್ಮ ಲೋಕಸಭಾ ಸದಸ್ಯರುಗಳು ಎಲ್ಲರೂ ಕೂಡ ನಮ್ಮ ರಾಜ್ಯದ ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಯಾರೆಲ್ಲ ಲೋಕಸಭಾ ಸದಸ್ಯರಿದ್ದಾರೆ, ನಮ್ಮ ರಾಜ್ಯದ ಹಿತದೃಷ್ಟಿಯಿಂದ ಅವ್ರಿಗೆ ಮನವರಿಕೆ ಮಾಡ್ತಕ್ಕಂಥ ಅಂಶಗಳೇನಿದ್ದಾವೆ ಅವ್ರ ಗಮನಕ್ಕೆ ತರಲಿಕ್ಕೆ ಎಲ್ಲ ದೆಹಲಿನಲ್ಲಿ ಭೇಟಿ ಆಗ್ತಕ್ಕಂಥ ಅನುಕೂಲ ಇದೆ ಅಂತೇಳಿ ನಾನು ಲೋಕಸಭೆ ಅಧಿವೇಶನ ಪ್ರಾರಂಭ ಆದ್ಮೇಲೆ ಹೋಗಬೇಕು ಅಂತಕ್ಕಂಥ ಚಿಂತನೆ ಮಾಡಿದ್ದೆ. ಆ ಹಿನ್ನೆಲೆಯಲ್ಲಿ ಹೋಗ್ತಾ ಇದ್ದೀನಿ ಇವತ್ತು.